ಸರ್, ಒಟ್ಟು 7 ಕುಟುಂಬಗಳು ಬಾಕಿ ಇದ್ದು, 7 ಕುಟುಂಬಗಳಲ್ಲಿ ಎಲ್ಲ ನಮ್ಮ ಸೂಪರ್ವೈಸರ್ ಸಮೀಪದ ಗ್ಯಾರಂಟಿ ಸಮಿತಿ ಸದಸ್ಯರನ್ನು ಕೂಡ ಗಮನಕ್ಕೆ ತಗೊಂಡು ಕ್ರಮವಹಿಸಿ ಅಂತ ಹೇಳಿತ್ತು ಸರ್. ಈಗ ಈ ತಿಂಗಳ 15ನೇ ತಾರೀಕುವರೆಗೆ ಅಂಗನವಾಡಿಗಳ ರಜೆ ಇದ್ದಿದ್ದರಿಂದ ಮತ್ತು ನಂತರ ಸ್ವಲ್ಪ ಮಳೆ ಬಂದ ಕಾರಣಕ್ಕಾಗಿ ಒಂದು 2-3 ಭೇಟಿ ಮಾಡಲಿಕ್ಕಾಗಿಲ್ಲ ಅಂತ ಹೇಳಿದರು. ಉಳಿದವೆಲ್ಲ ಭೇಟಿ ಮಾಡಿ ಆ ಸ್ಥಳೀಯ ಗ್ಯಾರಂಟಿ ಸಮಿತಿಯ ಮಾನ್ಯ ಸದಸ್ಯರಿಗೂ ಕೂಡ ಮಾಹಿತಿ ಕೊಟ್ಟು ಅದು ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ ಸರ್. ಈಗ ಅಂದರೆ 7 ಕುಟುಂಬದಲ್ಲಿ ಬೇರೆ ಬೇರೆ ಕಾರಣಗಳಿದೆ ಸರ್.
ಸಿಗ್ಲಿಲ್ಲ.
ಒಂದು, ಯಜಮಾನಿ ಹೆಸರಿನಲ್ಲಿ ದಾಖಲಾತಿ ಇಲ್ಲದಿರೋದು ಒಂದು, 2, ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಇಲ್ಲದೆ ಇರೋದು, ಇನ್ನೊಂದು ಅವರು 90 ವರ್ಷ ಮೇಲ್ಪಟ್ಟವರು ಅವರ, ಇನ್ನೊಬ್ಬರು ಗೌರಿ ಅಂತ ಅವರು ಮಲಗಿದಲ್ಲೇ ಇದ್ದು ಆಧಾರ್ ಮತ್ತು ಮೊಬೈಲ್ ನಂಬರ್ ಸೇರ್ಪಡೆ ಮಾಡಲು ಬೆರಳಚ್ಚು ತೆಗೆಯುತ್ತಿಲ್ಲ.
ಹ್ಮ್.
ಈ ಥರದ ಇಂಡಿವಿಜುವಲ್ ಸಮಸ್ಯೆಗಳಿತ್ತು ಸರ್. ಅದಕ್ಕೆ ಸೂಪರ್ವೈಸರು ಮತ್ತು ಅಂಗನವಾಡಿ ರಿಪೋರ್ಟ್ ಮಾಡಲಿಕ್ಕೆ ಹೇಳಿದ್ದೀನಿ ಸರ್. ಈ ಥರ ಇಂಡಿವಿಜುವಲ್ ಸಮಸ್ಯೆಗಳಿದ್ದದ್ದು
ಅಲ್ಲ, ಈಗ ಯಾರು ಆ ಏಳು ಏಳು ಅಂತ ಹೇಳ್ಬೋದಾ?
ಪಟ್ಟಿ ಕೊಟ್ಟಿದ್ದೀನಿ ಸರ್, ತಮಗೆ ಪಟ್ಟಿ ಕೊಟ್ಟಿದ್ದೀನಿ
ಅವ್ರ ಹತ್ರ ಪಟ್ಟಿ ಇದೆ.
ಅಲ್ಲಿ ಈಗ ಯಾರಿಗೆ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ನೀವು ಹೇಳಿದ್ದೀರಿ?
ತಮಗೆ
ಈಗ ಯಾರಿಗಾದ್ರೂ ಗಮನಕ್ಕುಂಟ? ಈಗ ಅವ್ರನ್ನ ಕರ್ಕೊಂಡೋಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಸರ್. ಈಗ
ಯಾರ ಗಮನಕ್ಕೆ ತಂದಿದ್ದಾರೆ, ಎಲ್ಲಿ ಮಾಡಿದ್ದಾರೆ ಅಂತ?
ಅಲ್ಲ ಸರ್, ಈಗ ಅದು ಇದಿಲ್ಲ ಸರ್.
ನೀವೊಂದು ಪಟ್ಟಿ.
ನಂತರ ಆಲೂರು ಜ್ಯೋತಿ ಅಂತೇಳಿ
ಇದಕ್ಕೆ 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 ಏನು ಮಾಡಬೇಕು ಸರ್? ಇದನ್ನು ಸರಿ ಮಾಡ್ಲಿಕ್ಕೆ ಏನು ಮಾಡಬೇಕು?
ಸರ್. ಈಗ ಅದಕ್ಕೆ ನಾನು ನಮ್ಮ ಅಂಗನವಾಡಿ ಟೀಚರು ಮತ್ತು ನಮ್ಮ ಸೂಪರ್ವೈಸರ್ಗೆ ಟಾರ್ಗೆಟ್ ಕೊಟ್ಟಿದ್ದೀನಿ, ಇದನ್ನು ಮನೆ ಭೇಟಿ ಮಾಡಿ ಇದಕ್ಕೆ ಏನು ಮಾಡ್ಬೋದು ಅಂತ. ಇದರಲ್ಲಿ ಸಮಸ್ಯೆಗಳಲ್ಲಿ ಹೋದರೆ ಮಾತ್ರ ಗೊತ್ತಾಗ್ತದೆ. ಅದಕ್ಕೆ ಅವರು ಬಂದು ಭೇಟಿ ಮಾಡಿ ತಮಗೆ ಇದನ್ನು ಕೊಟ್ಟಿದ್ದೀನಿ ನಾನು ವಿತ್ ಆಧಾರ್ ಕಾರ್ಡ್ ನಂಬರ್. ಹಾಂ,
ಒಂದು ನಿಮಿಷ.
ಅಲ್ಲ, ತಿದ್ದುಪಡಿ ಮಾಡ್ಲಿಕ್ಕೆ ಆಗುತ್ತಾ? ಇಲ್ಲ, ಒಂದು ಯಜಮಾನ್ತಿ ಇರುವಾಗ ಇನ್ನೊಂದು ಯಜಮಾನ್ತಿ
ಆಗ್ತಾನೆ ಹೇಳಲ್ಲ, ಅವರೇ ಹೇಳಲ್ಲ.
ಅಲ್ಲಿವರೆಗೂ ಮಾಡುದು.
ತಿದ್ದುಪಡಿ ಯಾಕಂತ ಹೇಳಿದ್ರೆ ಹಿರಿಯರೊಬ್ಬರು ಯಜಮಾನಿ ಇರ್ತಾರೆ.
ಹಾಂ, ಮೊದಲಿನವರು ಅದೇ.
ಯಾರು ತಂಬು ಕೊಟ್ಟರು ಅದನ್ನು ತೆಗಿಲಿಕ್ಕಾಗ್ತದೆ, ಅವ್ರದ್ದು ಯಜಮಾನಿ ತೆಗಿಲಿಕ್ಕಾಗ್ತದೆ. ಆ ಯಜಮಾನಿ ತೆಗೆದ್ರೆ ಆ ಕುಟುಂಬದಲ್ಲಿ ಬೇರೆ ಒಬ್ಬರು ಅದನ್ನು ಗೃಹಲಕ್ಷ್ಮಿ ಹಣಕ್ಕೆ ಅರ್ಜಿ ಕೊಡ್ತಾರೆ. ಇಂಥ ಪ್ರಕರಣ ತುಂಬ ಆಗಿದೆ. ನಿನ್ನೆ ಇವರು ಸಭೆಯಲ್ಲಿದ್ದರು. ಇಂಥ ಪ್ರಕರಣ ಆದದ್ದಿದ್ರೆ ಅದನ್ನು ನಾನು ಸೆನ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಮತ್ತು ಲೋಕಾಯುಕ್ತ ಕೊಡ್ತೇನೆ ಅಂತೇಳಿ ಜಿಲ್ಲಾ ಪಂಚಾಯತ್ CEO ನಿನ್ನೆ ಸಭೆಯಲ್ಲಿ ಹೇಳಿದರು.
ಅಂತ ಅವ್ರು ಹೇಳಿದ್ದಾರೆ. ಅದು ಯಾರು ಮಾಡುದು ಈಗ? ಕುಟುಂಬದವ್ರು ಮಾಡುದಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಗ್ರಾಮ ಒಂದಕ್ಕೆ ಮಾಡೋದು, ಅಂಗನವಾಡಿ ಟೀಚರ್ ಹತ್ರ ಮಾಡಿಸ್ಲಿಕ್ಕೆ ಆಗ್ತದಾ ಅಂತ ಪ್ರಶ್ನೆ ನಾನು.
ಅದೇ ಹೇಳಿದ್ದೀನಿ ಸರ್, ಅದಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅವರು ಕರ್ಕೊಂಡೋಗಿ ಏನು ಸಾಧ್ಯತೆ ಇದೆ ಅಂತ ವರ್ಷ ಆಗಿದೆ, ಅವರು ನಡೀಲಿಕ್ಕಾಗಲ್ಲ, ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಇದಕ್ಕೆ ಅವ್ರದ್ದು ತಮ್ಮ ತಗೊಳ್ತಾ ಇಲ್ಲ,
ಈ ವೃದ್ಧರು ಮನೆಯಲ್ಲಿ ಯಾರೆಲ್ಲ ಇದ್ದಾರೆ?
ಅದು ತಗೋಬೇಕು ಸರ್ ಡೀಟೇಲ್ಸ್ ಅದು.
ಆಯ್ತದು.
ಹೌದು, ಐರಿಸ್ ಸ್ಕ್ಯಾನ್.
ಮನೇಲಿ ಒಬ್ಬರೇ ಇದ್ದರೆ, ಬೇರೆಯವರು ಡಿಪೆಂಡೆಂಟ್ ಯಾರೂ ಇರಲಿಲ್ಲ ಅಂದರೆ ಮನೆ ಮನೆಗೆ ಹೋಗಿ ಅವ್ರ ಹತ್ರ ಐರಿಸ್ ಸ್ಕ್ಯಾನ್ ತೊಗೊಂಡು ಅದು ಮಾಡ್ಬೋದು. ರೇಷನ್ ಕಾರ್ಡ್, ರೇಷನ್ ನಾವು ಪಡಿತರ ವಿತರಣೆ ಮಾಡಬೇಕಾದ್ರೂ ಆ ಪ್ರೊವಿಷನ್ ಇದೆ.
ಸಿಗುತ್ತೆ ರೇಷನ್ ಶಾಪಲ್ಲಿ.
ಸರಿ ಸರ್.
ಬ್ಯಾಂಕ್ ಖಾತೆ ಇಲ್ಲ ಮತ್ತು ಅವ್ರ ಹತ್ರ ಮೊಬೈಲ್ ಕೂಡ ಇಲ್ಲ. ಗುಲಾಬಿ ಅಂತ ಅವ್ರ ಹೆಸರು. ದಾರು.
ಅದೀಗ
ಅದಕ್ಕೆ ಈಗ ಹೇಳಿದ್ದೀನಿ, ಅವರು ಇವತ್ತು ಕೂಡ ಇವಾಗ ಇದೇ ಮತ್ತು ಸೂಪರ್ವೈಸರ್ ಕೂಡ ಇವತ್ತು ಕೂಡ ಫಾಲೋಅಪ್ ಮಾಡಿದರು.
ಯಾರಲ್ಲಿ ಅಂಗನವಾಡಿ ಟೀಚರ್
ಅವರು ಸಿಗ್ತಾ ಇಲ್ಲ, ಮತ್ತು ಎಲ್ಲ ಅಂಪಾರು ಅಲ್ಲಿ ಅವರೆಲ್ಲ ಮನೆಯಲ್ಲಿದ್ದಾರೆ ಅಂತೇಳಿ 2-3 ಸರಿ ಹೋಗಿದ್ದರು, ಅಂಪಾರು ಅಲ್ಲಿದ್ದಾರೆ ಅಂತೇಳಿ.
ಕಾರಣ ಅವ್ರು ವರ್ಷದಿಂದ ಅದು ಕ್ಲಿಯರ್ ಆಗಿದೆ. ಅದೇ ಸಮಸ್ಯೆ ಇಟ್ಕೊಂಡು ಹಣ ಬರುದಿಲ್ಲ ಅಂತ ಅವ್ರ ಗಮನಕ್ಕೆ ಬಹುಶಃ ಆಫೀಸಿಗೆ ಬಂದವ ನೀವು ಹೇಳಿರಿ ಅಂತ ಅದು ಆಗುತ್ತಾ ಹಂಗೆ?
ಸರ್, ಈಗ ಈ ಥರದ IT ಮತ್ತು
ಎರಡು ಕಂತು ಬಂದ್ರ ಮೇಲೆ ಸ್ಟಾಪ್ ಆಗ್ಲಿಕ್ಕೆ ಸಾಧ್ಯ ಇತ್ತಾ?
ಅದು ಅಲ್ಲ, ಅದೀಗ ಟೆಕ್ನಿಕಲ್ ಈಗ ಆನ್ಲೈನ್ ಇರೋದ್ರಿಂದ ಅದು ಯಾವಾಗ ಅದು ಆನ್ಲೈನ್ ಇದು ತಗೊಳ್ತದೆ ಗೊತ್ತಿಲ್ಲ.
ಮೊದಲೇ ಗೊತ್ತಿರ್ಬೇಕಿತ್ತಲ್ಲ ಅದು.
ಬಟ್ ಸರ್ ಒಂದು ಕೆಲಸ ಮಾಡಿ ಸರ್, ಒಂದು ಕೆಲಸ ಮಾಡಿ ಸರ್, ಅವರು ಬಂದು ಒಂದು ರಿಕ್ವೆಷನ್ ಕೊಡಲಿ.
ಅದು ನೀವು ಅಲ್ಲಿ ಅಂಗನವಾಡಿ ಕಾರ್ಯಕರ್ತರಲ್ಲಿ ಗಮನ ಕೇಳಿರಿ,
ಈಗ ನಮ್ಗೆ ಏನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂದರೆ, ಈಗ ಈ ಥರ ಸಮಸ್ಯೆ ಇದ್ದದ್ದನ್ನು ನೀವು ಕಳಿಸ್ಕೊಡಿ, ನಾವು ಗ್ಯಾರಂಟಿ ಜಿಲ್ಲಾ ಸಮಿತಿಯಿಂದ ಮತ್ತು ಸ್ಟೇಟ್ ಕಮಿಟಿಗೆ ಸರ್ ಕಳಿಸ್ತೇವೆ ಅಂತ. ಅವರು ಅದನ್ನು ಇದು ಕೊಡಲಿ ಸರ್, ಆಫೀಸಿಗೆ ಬರಲಿ, ಒಂದು ರಿಕ್ವೆಷನ್ ಕೊಡಲಿ.
ನಿಮ್ಮ ಆಫೀಸಿಗೆ ಬರಲಿ.
ಫಾಲೋಅಪ್ ಮಾಡಬೇಕು. ಮತ್ತು ನಿನ್ನೆ ನಾವು ಜಿಲ್ಲಾ ಸಮಿತಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇವೆ, ಈ ಇಲ್ಲೇ ಆಗುವ ಆಗ್ತದೆ, ಇಡೀ ಜಿಲ್ಲೆಯಲ್ಲಿ ಇದೇ ರೀತಿ ಪ್ರಕರಣ ಇರ್ಬೋದು. ಮತ್ತು ಇಲ್ಲೇ ನಮಗೂ ಸಹ ಅದು ಬೇಕು. ITDP ಅಧಿಕಾರಿಗಳನ್ನು ಈ ವಿಚಾರದಲ್ಲಿ ಉಪಯೋಗಿಸ್ಕೊಳ್ಬೇಕಂತೇಳಿ ನಾವು ಪ್ರಸ್ತಾಪ ಮಾಡಿದ್ದೇವೆ. CO ಅವರು ಅವರಿಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
60,000 ಮೊತ್ತ 50,428 ಜನರಿಗೆ ಈಗಾಗಲೇ ಬಂದಿದೆ ಸರ್. ಏಪ್ರಿಲ್
ಯಾವ ಹಂತದಲ್ಲಿದೆ? ನಿಮ್ಮ ಆಫೀಸಿಗೆ ಕೊಟ್ಟಿದ್ದೀನಿ.
ಹೊಸ ಅರ್ಜಿ ಹಾಕ್ಲಿಕ್ಕೆ ಎಲ್ಲ ಇಲ್ಲೇ ನಿಮ್ಮಲ್ಲಿಗೆ ಬರಬೇಕಾ?
ಓಪನ್ ಇದೆ. ಇಲ್ಲ, ಗ್ರಾಮ ಒನ್ ಸೆಂಟ್ರ್ ನಮ್ಮಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕಿಲ್ಲ ಸರ್.
ಅದು ಗ್ರಾಮ
ಅಂದರೆ ಗ್ರಾಮ ಒನ್ ಸೆಂಟ್ರ್ ಇದರಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇರ್ತದೆ.
ಗ್ರಾಮವನ್ನಿಗೆ ಹೋದರೆ ಹೊಸ ಅರ್ಜಿ ಅಕ್ಸೆಪ್ಟ್ ಮಾಡ್ತಾರೆ.
ಗ್ರಾಮ ಒನ್ನಿಗೆ ಹೌದು ಸರ್, ಹೊಸದಾಗಿ.
ಕೋಟಿ 41 ಲಕ್ಷ ಬಿಡುಗಡೆ ಆಗಿದೆ ಸರ್. ಮತ್ತೀಗ ಹೊಸದಾಗಿ ಸರ್ವಿಸ್ ಆದದ್ದನ್ನು ಕೂಡ ಇಮಿಡಿಯೇಟಾಗಿ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಕೆಲವೊಬ್ರು ಗೊತ್ತಾಗದಿದ್ದರೆ ಆಫೀಸಿಗೆ ಬರ್ತಾರೆ, ಆಫೀಸಲ್ಲೂ ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ ಸರ್. ಅದನ್ನು ಅವೇರ್ನೆಸ್ಸನ್ನು ಆದಷ್ಟು ನಮ್ಮ ಲೈನ್ಮನ್ರ ಮೂಲಕನೂ ಕೂಡ ತಿಳಿಸ್ತಾ ಇದ್ದೀವಿ ಸರ್.
ಏಪ್ರಿಲ್ ಅಂತ್ಯಕ್ಕೆ 19,518 ಫಲಾನುಭವಿಗಳಿಗೆ ಒಟ್ಟು 19,80,99,033 ರೂಪಾಯಿ ಇದು ಮಂಜೂರಾಗಿದೆ ಸರ್.
ಮಳೆಗಾಲ ಬರುವುದಕ್ಕಿಂತ ಪೂರ್ವ ತಯಾರಿ ಆಗ್ತದೆ ಎಲ್ಲ ಇಲಾಖೆಗಳಲ್ಲೂ. ತಮ್ಮ ಇಲಾಖೆಯಲ್ಲೂ ಕೂಡ ಅದಕ್ಕೆ ಅನುದಾನ ಇರ್ತದೆ. ಅನುದಾನ ಇರಲಿ ಇಲ್ಲದೆ ಇರಲಿ, ಅನಾದಿ ಕಾಲದಿಂದಲೂ ಕೂಡ ಅದನ್ನು ಸರಿಪಡಿಸ್ಕೊಂಡು ಬರ್ತಾಯಿದ್ರು. ಮತ್ತು ರಸ್ತೆ ಬದಿಗಳಲ್ಲಿ ರಸ್ತೆ ಕಾಮಗಾರಿ ಆಗುವಾಗ ಮರಗಳಿರ್ತವೆ. ಆ ಮರಗಳು ಅರೆಬರೆ ಕಟ್ಟಿಂಗ್ ಆಗಿ ತಮ್ಮ ಲೈನ್ ಮೇಲೆ ಇರ್ತವೆ. ಆದರೆ ಅದ್ರ ಬಗ್ಗೆಯೂ ತಾವು ಪೂರ್ವ ಜಾಗ್ರತೆಯನ್ನು, ಮುಂಜಾಗ್ರತೆಯನ್ನು ತೆಗೆದುಕೊಳ್ಬೇಕಾಗಿತ್ತು. ಆದರೆ ಕಳೆದ ವರ್ಷವಾಗಿತ್ತು, ಮಳೆಗಾಲದಲ್ಲಿ ಇದು ಸರ್ವೇ ಸಾಮಾನ್ಯ. ನಾವು ಮನುಷ್ಯರು, ನೀವು ಮನುಷ್ಯರು, ಅಧಿಕಾರಿಗಳು ಮನುಷ್ಯರು, ಕೆಲಸ ಮಾಡುವ ಲೈನ್ ಮ್ಯಾನ್ರು ಮನುಷ್ಯರು. ಆದರೆ ಇತ್ತೀಚೆಗೆ ನಾನು ತಿಳ್ಕೊಂಡ ಪ್ರಕಾರ ಮಳೆ ಬರ್ತದೆ, ಎಷ್ಟು ಅದನ್ನು ಮುಂಜಾಗ್ರತೆ ತಗೊಳ್ಬೇಕು, ಅದನ್ನು ಏಪ್ರಿಲ್ ಮೇ ತಿಂಗಳಲ್ಲಿ ತಗೊಳ್ಳದೇ ಇರುವುದರಿಂದ ಹೆಚ್ಚು ಅನಾಹುತಗಳು ಕಳೆದ ವರ್ಷವೂ ಆಗಿದೆ, ಈ ವರ್ಷವೂ ಆಗಿದೆ. ಗಾಳಿ ಬಂದು ಹಾಳಾಗುವುದಕ್ಕೆ ಯಾರು ಏನು ಸಮ ಮಾಡ್ಲಿಕ್ಕೆ ಆಗುವುದಿಲ್ಲ. ಆದರೆ ಈ ವರ್ಷ ವಿಪರೀತವಾಗಿ ಲೈನ್ ಹಾಳಾಗಿದೆ. ಲೈನ್ ಹಾಳಾದಂಥ ಸಂದರ್ಭದಲ್ಲಿ ಯಾರು ಪ್ರಭಾವಿ ರಾಜಕಾರಣಿಗಳಿದ್ದಾರೆ, ಯಾರು ಪ್ರಭಾವಿ ಉದ್ಯಮಿಗಳಿದ್ದಾರೆ, ಯಾರು ಆರ್ಥಿಕವಾಗಿ ಶ್ರೀಮಂತರಿದ್ದಾರೆ, ಅವ್ರ ಮನೆಗಳಿಗೆ ಹೋಗುವ ಮಾರ್ಗವನ್ನು ಪ್ರಥಮವಾಗಿ ಸರಿ ಮಾಡ್ತಾರೆ. ಬಹುಶಃ ಬಡವರು, ಶೋಷಿತರು ಅಂಥವ್ರ ಮನೆಗಳ ಹೋಗುವಂಥ ಲೈನ್ಗಳ ಬಗ್ಗೆ ತಮ್ಮ ಇಲಾಖೆಯವರು ನಿಗಾ ವಹಿಸುವುದಿಲ್ಲ. ಈಗ ಜಿಲ್ಲಾಧಿಕಾರಿಗಳು ಒಂದಿಷ್ಟು ದೂರವಾಣಿ ನಂಬರ್ಗಳನ್ನು ಕೊಟ್ಟಿದ್ದಾರೆ. ತಮ್ಮದು ಸರ್ಕಾರಿ ಮೊಬೈಲ್ ನಂಬರ್ಗಳು ಕೂಡ ಇವೆ. ಆದರೆ ಮೊನ್ನೆ ಒಬ್ಬರು ಮಳವಳ್ಳಿಯಲ್ಲಿ ಬಾಂಬೆಯಲ್ಲಿದ್ದು ತನ್ನ ತಾಯಿಯ ಬಗ್ಗೆ ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ, ಜಿಲ್ಲಾಧಿಕಾರಿಗಳಿಂದ ಬಂದು ಅದು ಆಮೇಲೆ ಫೋನ್ ಸ್ವಿಚ್ ಆನ್ ಮಾಡುವುದಕ್ಕಿಂತ ಗೌರವಯುತವಾಗಿ ಇಲಾಖೆಯ AW ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು, JE ಅವರು ಹೋಗಿ ವೈಯರ್ ಎಳೆಯುವುದಿಲ್ಲ, ರೈನ್ ಕೋಟ್ ಹಾಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ರೈನ್ ಕೋಟ್ ಹಾಕೊಂಡು ಕೆಲಸ ಮಾಡೋದು ಲೈನ್ ಮ್ಯಾನ್ರು. ಆದರೆ ಆ ಫೋನನ್ನು ಸ್ವೀಕಾರ ಮಾಡಿ ಆಫೀಸಲ್ಲಿ ಕೂತ್ಕೊಂಡು ಒಂದು ಮಾನಿಟ್ರಿ ಮಾಡಬೇಕು. JE ಆದವರು ಮಾನಿಟ್ರಿ ಮಾಡಬೇಕು. ಮಾನಿಟ್ರಿ ಮಾಡಿ ಒಂದು ರಾತ್ರಿ ಒಂದು 7-8 ಗಂಟೆವರೆಗೆ ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡು ಮಾನಿಟ್ರಿ ಮಾಡಿದರೆ ಹೆಚ್ಚು ಸಮಸ್ಯೆ ಆಗದಂತೆ ನೋಡ್ಬೋದು. ಮತ್ತು ಎಲ್ಲ ಲೈನ್ ಮ್ಯಾನ್ರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಕೇಂದ್ರೀಕರಣದೊಂದಿಗೆ ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ಬೋದು. ಇಲ್ಲೇನು ಮಾಡ್ತಾರೆ ಲೈನ್ ಮ್ಯಾನ್ರು, ಯಾರು ಹಣ ಕೊಡ್ತಾರೆ ಅವ್ರ ಕೆಲಸ ಫಸ್ಟ್ ಮಾಡಿ ಬಿಡ್ತಾರೆ, ಆ ಲೈನನ್ನು ಸರಿ ಮಾಡ್ತಾರೆ. ಯಾವ ಇಂಡಸ್ಟ್ರಿಯಲ್ಲಿ ಕೊಡ್ತಾರೆ, ಯಾರು ಪ್ರಭಾವಿಗಳ ಮನೆ ಇದೆ. ಸರ್, 3, 4, 5 ದಿವಸದಿಂದ ಅನೇಕ ಭಾಗದಲ್ಲಿ ವಿದ್ಯುತ್ ಇಲ್ಲ. ಬಹುಶಃ ಇದು ಈ ಇಲಾಖೆಯ ವೈಫಲ್ಯ. ಅನೇಕ ಸದಸ್ಯರೆಲ್ಲ ಫೋನ್ ಮಾಡಿದ್ರು, ನಾನು ಫೋನ್ ಮಾಡಿದೆ, ನಾನು ಅಧಿಕಾರಿಗಳು ಮಾತ್ರ. ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾರೆ, AW ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾರೆ, JE ಅವ್ರ ಮೊಬೈಲ್ ಸ್ವಿಚ್ ಆಫ್. ಒಂದು ಗ್ರಾಮದಿಂದ ಒಂದು ಲೈನ್ ಮ್ಯಾನ್ ಮತ್ತೊಂದು ಬೇರೆ ಯಾವುದೋ ಗ್ರಾಮಕ್ಕೆ ತಗೊಂಡು ಹೋಗ್ತಾರೆ. ದೊಡ್ಡ ಡ್ಯಾಮೇಜ್ ಆದಲ್ಲಿ ಕಾಂಟ್ರಾಕ್ಟರ್ ಬೇರೆ ಕಾಂಟ್ರಾಕ್ಟರ್ ಅನ್ನು ತರಿಸಿ ಮಾಡ್ತಾರೆ.
ಎಲ್ಲ ಸ್ವಲ್ಪ ಒಂಚೂರು ನೋಡ್ಬೇಕು. ಅದೇ ಅವರು ಈಗ ಅಧ್ಯಕ್ಷರು ಹೇಳಿದಾಗೆ ಅವರು ಯಾರ್ಯಾರಿಗೆ ಅಂತೇಳಿ ಅವರವರಿಗೆ ಹೋಗ್ತಾರೆ ಬಿಟ್ಟರೆ
ಸರ್, ಬೊಮ್ಮಳ್ಳಿಯಲ್ಲಿ ಲೈನ್ಮನ್ ಕೊರತೆ.
ಅಲ್ಲಿ
ಮೊಳಹಳ್ಳಿದು ಹೇಳಿ,
ನಾನು ಮೂರು ಮೀಟಿಂಗ್
ತಡಿ, ಒಂದು ನಿಮಿಷ ಅವ್ರು ಮಾತಾಡ್ತಾರೆ.
ನಾವು ನಮ್ಮ ಮೊಳಹಳ್ಳಿದು ಹೇಳಿದ್ದು ಸರ್. ನೀವು ಅದ್ರ ಬಗ್ಗೆ ತುಂಬ ಗಮನ. ನಾನು ಮೊನ್ನೆ ಇಬ್ಬರಿಗೂ ಮಾಡಿದ್ದೆ ನಾನು, ಮಾಡಿದರೆ ಅಲ್ಲ ಹೌದು ಇಬ್ಬರಿಗೂ ಮಾಡಿದೆ. ಲೈನ್ ಮ್ಯಾನ್ ಹೇಳಿದ್ರೆ ನಿಮ್ಮ ಮರತೂರಲ್ಲಿ ಉಂಟು ಮರತೂರು, ಕೋಣೆ ಉಂಟು ಮರತೂರು, ನಿಮ್ಮಲ್ಲಿ 15-10 ದಿವಸ ಕರೆಂಟ್ ಇಲ್ಲ, ಅದ್ರ ಬಗ್ಗೆ ಆಲೋಚನೆ ಮಾಡಿ ಬೆಳಕು ಇಲ್ಲ, ಅರ್ಧ ಬೆಳಕು ಕೊಟ್ಟು ಹೋಗ್ತಾರೆ. ನಮ್ಮಲ್ಲಿ ದಿನಪಾ ಶೆಟ್ಟರ ಮನೆಯವರಿಗೆ ಬೆಳಕು, ಕಡೆಗೊಂದು 15 ಮನೆಗೆ ಬೆಳಕೇ ಇರುವುದಿಲ್ಲ.
ಕೊರತೆ ಇದೆ. ಅದು
ನಾವಿಷ್ಟು ಆಸೆ ಪ್ರೀತಿ ಮಾಡ್ಕೊಂಡು ಸರಿ ಆಗುದಿಲ್ಲ.
ಇದಕ್ಕಿಂತ ಮೊದಲು ಒಂದು ಎರಡು ಮೀಟಿಂಗಲ್ಲಿ ಹೇಳಿದ್ದೆ ನಾನು. ಫೋನ್ ಮಾಡಿದರೆ ನಾವು ಒಬ್ಬರೇ ಇರುವುದು, ಇಬ್ಬರೇ ಇರುವುದು ಅಂತ ಹೇಳಿ ಹೇಳ್ತಾರೆ. ನಾವು ಅಲ್ಲಿದ್ದೇವೆ, ಇಲ್ಲಿದ್ದೇವೆ. ದೊಡ್ಡ ಏರಿಯಾ ದೊಡ್ಡದು ಗಂಗೊಳ್ಳಿ.
ಎಂತ ಮೇನ್ ಲೈನಲ್ಲಿ ಬಿದ್ದೆ ಅಂತ ಎಂತ ಮೇನ್ ಲೈನೆಲ್ಲ ಬಿದ್ದೆ.
ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಲೈನ್ ಮ್ಯಾನ್ ಒಂದು ಕೊಡಬೇಕು. ಮತ್ತೆ ನೈಟ್ ಡ್ಯೂಟಿಗೆ ಯಾರೂ ಇಲ್ಲ. ರಾತ್ರಿ ಮೊನ್ನೆ ಕೂಡ ಕರೆಂಟ್ ಹೋಗಿದೆ, ಲೈನ್ ಮ್ಯಾನಿಗೆ ಫೋನ್ ಮಾಡಿದರೆ ಯಾರು ಎತ್ತುದಿಲ್ಲ.
ಅವರು ಹೆದರ್ಕೊಳ್ತಾರೆ ಲೈನ್ ಮ್ಯಾನ್ ಅವರು.
ನೈಟಿಗೆ ನಾವು ಯಾರು ಇಲ್ಲ ಅಂತ ಹೇಳಿ ಹೇಳ್ತಾರೆ.
ನೈಟಿಗೆ ಆ ವೆಹಿಕಲ್ ಬರ್ತಲ್ಲ, ಅದು ನೈಟಿಗೆ ವೆಹಿಕಲ್.
ಎಲ್ಲ.
ಬಟ್ ಅದನ್ನು ರಿಕ್ವೆಸ್ಟನ್ನು ಕೂಡ ಕಳಿಸಿದ್ದಾರೆ. ಮತ್ತು ತಮಗೆ ಗೊತ್ತಿರುವಂಗೆ ಇವತ್ತು, ನಿನ್ನೆ ಮತ್ತು ಇವತ್ತು, ನಾಳೆ 3 ದಿವಸದ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕೂಡ ಉಡುಪಿಯಲ್ಲಿ ನಡೀತಾ ಇದೆ ಸರ್.
ನಿನ್ನೆ ರಿಕ್ರೂಟ್ಮೆಂಟ್ ಆಗ್ತಾ ಇದೆ.
ಅದರಲ್ಲಿ ಎಷ್ಟು ಮಂದಿ ನಮ್ಮ ಭಾಗಕ್ಕೆ ಬರ್ತಾರೆ ಅಂತೇಳಿ ಅದನ್ನು ಕೂಡ ರಿಕ್ವೆಸ್ಟ್ ಕಳಿಸಿದ್ದೀವಿ.
ಗಂಗೊಳ್ಳಿಗೆ ವ್ಯವಸ್ಥೆ ಮಾಡಿ.
ಮತ್ತು ತುರ್ತಾಗಿ ಟೆಂಪ್ರರಿಯಾಗಿ ಗ್ಯಾಂಗ್ಮನ್ಗಳನ್ನು ನಮ್ಮ ಗಂಗೊಳ್ಳಿ ಸೆಕ್ಷನ್ಗೆ 2 ಮಂದಿ ಕೊಟ್ಟಿದ್ದಾರೆ ಸರ್. ಅಂದರೆ ಅವರು ಸರ್ ಹೇಳಿದ್ರು ಪ್ರೀ ಮಾನ್ಸೂನ್ ಮೇಂಟೆನೆನ್ಸ್ ಅಂತ, ಮಳೆಗಾಲ ಪೂರ್ವ ಮೇಂಟೆನೆನ್ಸ್ ಮಾಡುವ ಸಲುವಾಗಿ ಕೊಟ್ಟಿದ್ದಾರೆ. ಮತ್ತು ಸರ್ ಹೇಳಿದಾಗೆ ಸರ್, ಈಗ ನಮ್ಮಲ್ಲಿ ತಲ್ಲೂರು ಉಪವಿಭಾಗದಲ್ಲಿ ಸರ್ 1890 ಕಿಲೋಮೀಟರ್ಗಳ ಲೆಂತ್ ಇದೆ ಸರ್. ಅಂದರೆ LT ಮತ್ತು HT line ಎರಡು ಸೇರಿ ಈಗಾಗಲೇ ನಾವು ಏಪ್ರಿಲ್ ಮತ್ತು ಮೇದಲ್ಲಿ ಪ್ಲಾನ್ ಮಾಡಿಕೊಂಡು ಸರ್ ಹತ್ತತ್ರ 1300 ಕಿಲೋಮೀಟರ್ ವೈರ್ಗಳನ್ನು ಅದು ಅಂದರೆ ಮೇಂಟೆನೆನ್ಸ್ ಯಾವುದು ಮರ ಗಿಡಗಳನ್ನು ಕಡಿಯೋದು ಪ್ರೊಸೆಸ್ ಅನ್ನು ಮಾಡಿದೀವಿ ಸರ್. ಅದೆಲ್ಲ ಇದೆ ಸರ್. ಇಲ್ಲ, ಕಳೆದ ವರ್ಷ ನಾವು ಪ್ರಪೋಸಲ್ ಅನ್ನ 250 ಟ್ರಾನ್ಸ್ಫಾರ್ಮರ್ ಕೊಟ್ಟಿದ್ದೀವಿ. ಅದರಲ್ಲಿ 30 ಟ್ರಾನ್ಸ್ಫಾರ್ಮರ್ಗಳದ್ದು ವೈರ್ ಚೇಂಜ್ ಅನ್ನ ಪ್ರೊಸೆಸ್ ಆಗಿದೆ ಸರ್. ಇದು.
ಅಲ್ಲಿಗೆ ಒಂದು 50 ಮನೆಗೆ ಒಂದು 25 KV ವೋಲ್ಟೇಜ್ನ TCಗಳಿದೆ. ಅಲ್ಲಿ ಇದು ವಿದ್ಯುತ್ ಒಂದು ಮೋಟೇನೋ ಇದೆ. ನಾನು ನಿಮ್ ಗಮನಕ್ಕೆ ಹೇಳೋದೀಗ, ನೀವು ಅಲ್ಲಿ
ಅಲ್ಲಿ ಕಂಬ ಹೋಗಿದ್ದಾರೆ ರೋಡ್ ಕೆಲಸ ಮಾಡುವಾಗ. ಅವರು ಇವ್ರನ್ನ ಇದು ಮಾಡಿ ಮಾತಾಡೋದಿಲ್ಲ, ಇವರು ಅವ್ರ ಕೆಲ ಮಾತಾಡೋದಿಲ್ಲ. ಅದರೊಟ್ಟಿಗೆ ಇವರು ಕೇಬಲ್ ಮನೆ ತಗೋ ಕೇಬಲ್ ಇತ್ತಲ್ಲ, ಅದನ್ನ ಅದೇ ಕೊಂಬಿನಲ್ಲಿ ಕಟ್ಕೊಂಡು ತಗೊಂಡು ಹೋಗ್ತಾರೆ ಸರ್. ತಗೊಂಡು ಹೋಗಾಗ ಲಾರಿ ದೊಡ್ಡ ದೊಡ್ಡ ಗಾಡಿಗೆ ಹೋಗುವಾಗ ಅದು ಕಟ್ಟಾಗ್ತದೆ. ಕಟ್ಟಾದಾಗ ಆ ಕೇಬಲಿಗೆ ಮೇನ್ ಕರೆಂಟ್ ಇದಾಗ್ತದೆ. ಅದು ಇಲ್ಲಿ ಮನೆಯಲ್ಲಿ ಚಾರ್ಜ್ ಮಾಡಿದಾಗ ಮನೆಯಲ್ಲಿ ಬೆಂಕಿ ಏಳ್ತದೆ. ಆಗ ಅದನ್ನೆಲ್ಲ ಒಂದು ಬೇರೆ ಒಂದು ಹತ್ತಿರದಲ್ಲಿ ಜನ್ನಾಡಿದ ಒಂದು ಹುಡುಗ ಮನೆ ಬೆಂಕಿ ತೆಗೆದಾಗ ಅವನು ಎಳೆದ ಕೈಗೆ ಅವ್ನು ಶಾಕಾಗಿ ಬಿದ್ದ. ಅದನ್ನೆಲ್ಲ ಸರ್ ಇವರು ಒಂದು ಚೂರು ಅದ್ರ ಬಗ್ಗೆ ಇದನ್ನ ತಗೊಳ್ಳೋದಿಲ್ಲ. ಅದಾಗ ಅವ್ರು ಫೋನ್ ಹೇಳ್ತಾರೆ, ನಾ ಕೇಬಲ್ ಕಟ್ಟಕ್ಕೆ ಕಟ್ಟಿ ಬಿಡಿ ಅಂತಾರೆ ಇವರು. ಅದನ್ನ ಯಾಕೆ ಕೊಡ್ಸಬೇಕು ಇವ್ರು ಕೇಬಲ್? ಇದು
ಜಾಗದಲ್ಲಿ ಕಂಬ ಹುಗಿಲಿಕ್ಕೆ ಬಿಡುದಿಲ್ಲ. ರೋಡಿಗೆ ಹಂಗೆ ಪಟ್ಟ ಲ್ಯಾಂಡ್ ಇರುವುದ್ರಿಂದ ಅಲ್ಲಿ ಜನ ತಾಪತ್ರ ಕೊಡ್ತಾರೆ ಪಾಪ. ನಾವು ನೋಡಿದ್ದೀನಿ, ಕಣ್ಣಾರೆ ನೋಡಿದಂತ ವಿಷಯ. ಪಟ್ಟದಾರರಲ್ಲಿ ನಮ್ಮ ಮುಗಿಬೇಡಿ ಅಂತ ಹೇಳ್ತಾರೆ, ಮುಂದೆ ಕರೆಂಟ್ ಹೋಗ್ಬೇಕಿರುತ್ತೆ. ಇವು ಈ ಲೈನ್ ಮೇಲೆ ಕಂಟ್ರಾಕ್ಟ್ದಾರ ಏನ್ ಮಾಡ್ತಾರೆ, ರಸ್ತೆ ಸಿರಂಡಿಯಲ್ಲಿ ಉಗಿತಾರೆ. ಇದು ಹೌದೌದು ಇರಬಾರ್ದು ಅಂತ ಮಾಡು, ಅದಕ್ಕೆ ಕ್ಲಿಯರ್ ಮಾಡ್ಕೊಂಡು ಲೈನ್ ಎಳಿಬೇಕು.
ಬೇಕಾದ್ರೆ ನಿಮ್ಮ ಇಂತಿಷ್ಟು ದೂರದಲ್ಲಿ ಮರ ಇರಬಾರ್ದು. ಇದು ಇಷ್ಟು ಇದು ಅನಾಹುತ ಆಗುದಿಲ್ಲ. ಕರೆಂಟ್ 2 ದಿನ 3 ದಿನ ಒಂದು 15 ದಿನ ಬರೋ ಮಳೆಗಾಲ ಪ್ರತಿ ವರ್ಷ ಬರ್ತದೆ, ಗಾಳಿ ಮಳೆ ಬರ್ತದೆ, ಅದನ್ನೇನು ಮಾಡೋಕ್ಕಾಗೋದಿಲ್ಲ.
ಹೌದು.
ಇದು.
ಕೇಬಲ್ ಕಟ್ಟಾಗಿ 11 kV cable ಮೇಲೆ ಕೂತ್ಕೊಂಡು ಆ ವಿದ್ಯುತ್ ಎನ್ನುವಂಥದ್ದು ಆ ಮನೆಗೆ ಹೋಯ್ತು. ಮನೆಗೆ ಹೋದಾಗ ಆ ಹುಡುಗ ಮುಟ್ಟಿ ಈಗ KMC ಆಸ್ಪತ್ರೆಯಲ್ಲಿ ಇದ್ದಾರೆ.